ಸ್ನೇಹಿತರೆ, K S R T C ಜಂಟಿ ಕ್ರಿಯಾ ಸಮಿತಿ ಬೆಂಗಳೂರು ಇವರ ಕಾಮ್ರೇಡ್ ಶ್ರೀ ವಿಜಯ ಭಾಸ್ಕರ್ ರವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಕಾರ್ಮಿಕರ ಮುಷ್ಕರವನ್ನು ಯಶಸ್ವಿಗೊಳಿಸಲು ವಿನಂತಿಸಿಕೊಂಡಿರುತ್ತಾರೆ. ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ತ್ನಾಲ್ಕರೊಳಗೆ ಹಿಂಬಾಕಿ ಮೂವತ್ತೆಂಟು ತಿಂಗಳ ಬಾಕಿ ವೇತನ ಮತ್ತು ವೇತನ ಪರಿಷ್ಕರಣೆ ಆಗಲೇಬೇಕೆಂದು ಒತ್ತಾಯ ಮಾಡಿದ್ದಾರೆ. ಅದು ಅಲ್ಲದೆ ಈ ಮುಷ್ಕರವನ್ನು ಎಲ್ಲ ಕಾರ್ಮಿಕರು ಒಟ್ಟಾಗಿ ಒಗ್ಗಟ್ಟಾಗಿ ಮುಷ್ಕರವನ್ನು ಯಶಸ್ವಿಗೊಳಿಸಲು ವಿನಂತಿಸಿಕೊಂಡಿರುತ್ತಾರೆ. ಇಂದು ನಾನು ಕೇಂದ್ರ ಬಸ್ ನಿಲ್ದಾಣ ಹುಬ್ಬಳ್ಳಿಗೆ ಭೇಟಿ ನೀಡಿದಾಗ ಸಾರ್ವಜನಿಕರನ್ನು ಅಲ್ಲಿ ಈ ಸಾರಿಗೆ ಮುಷ್ಕರ ಬಗ್ಗೆ ಕೇಳಿದಾಗ ಸಾರ್ವಜನಿಕರು ಈ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆ. ಅಂದರೆ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರು ಕಷ್ಟಪಟ್ಟು ದುಡಿಯುತ್ತಿದ್ದಾರೆ, ಅವರಿಗೆ ವೇತನ ಕಡಿಮೆಯಾಗುತ್ತಿದ್ದರೆ, ವೇತನ ಕೇಳುತ್ತಿದ್ದರೆ ಯಾಕೆ ಸಾರ್ವ ಸರ್ಕಾರ ಕೊಡಬಾರದು ಅನ್ನುವಂಥ ಅವರ ಮಾತು. ಹೀಗಿರುವಾಗ ಒಂದೆರಡು ದಿನ ನಮಗೆ ತೊಂದರೆ ಆದರೆ ಏನು ತಪ್ಪು? ಇಷ್ಟು ದಿನ ನಾವು ಅಡ್ಡಾಡಿದ್ದೀವಿ ಮತ್ತು ಸಾರಿಗೆ ಸಿಬ್ಬಂದಿ ಎಲ್ಲರೂ ಸಾರ್ವಜನಿಕ ಸೇವೆಯನ್ನು ಅತ್ಯುತ್ತಮವಾಗಿ ಗೈದಿದ್ದಾರೆ, ಅವರಿಗೆ ನಾವು ಬೆಂಬಲ ನೀಡುತ್ತೇವೆ ಅಂತ ಹೇಳಿದ್ದಾರೆ.
ಐಕ್ಯತೆ ಮತ್ತು ಬೇಸ್ ಎರಡೂ ಸಹ ವಿಸ್ತಾರ ಆಗಿದೆ ಈ ಒಂದು ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ. ಸೊ ಈ ಜಂಟಿ ಕ್ರಿಯಾ ಸಮಿತಿ ತೀರ್ಮಾನ ಮಾಡಿ ಚಳಿಗಾಲದ ಅಧಿವೇಶನದ ಮೊದಲನೇ ದಿನ ಬೆಳಗಾಂ ಚಲೋಗೆ ಕರೆ ಕೊಟ್ಟಿತ್ತು. ಅದು ಭಾಳ ಯಶಸ್ವಿಯಾಗಿ ನಡೆದು ನಾವು ಸರ್ಕಾರಕ್ಕೆ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಷ್ಕರದ ನೋಟಿಸನ್ನು ಕೊಟ್ಟಿದ್ದೀವಿ. ಆ ಮುಷ್ಕರದ ನೋಟಿಸನ್ನು ಸರ್ಕಾರಕ್ಕೆ ಕೊಟ್ಟು ಡಿಸ್ ಈ ತಿಂಗಳ ಮೂವತ್ತೊಂದನೇ ತಾರೀಕು ಒಳಗಾಗಿ ನೀವು ಮಾತುಕತೆಗೆ ಜಂಟಿ ಕ್ರಿಯಾ ಸಮಿತಿಯನ್ನು ಕರೆದು ನಮ್ಮ ಬೇಡಿಕೆಗಳ ಬಗ್ಗೆ ಉಭಯ ಸಮ್ಮತ ರೀತಿಯಲ್ಲಿ ಅದನ್ನು ಇತ್ಯರ್ಥ ಮಾಡದೇ ಇದ್ದರೆ ಮುಷ್ಕರ ಮಾಡ್ತೀವಿ ಅಂತೇಳಿ ನೋಟಿಸ್ ಕೊಟ್ಟಿದ್ದೀವಿ. ಸರ್ಕಾರದ ಪರವಾಗಿ ಸಾರಿಗೆ ಮಂತ್ರಿಗಳು ಈ ಅಧಿವೇಶನಕ್ಕೆ ಬಂದಿರಲಿಲ್ಲ, ಅವರ ಅನಾರೋಗ್ಯದ ಕಾರಣ. ಆರೋಗ್ಯ ಸಚಿವರಾದ ಗುಂಡೂರಾವ್ ಅವರು ಸ್ವೀಕಾರ ಮಾಡಿದರು ನಮ್ಮ ಮುಷ್ಕರದ.
ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರಂದು ಸಾರಿಗೆ ನೌಕರರು ಮುಷ್ಕರ ಹೂಡಿದ್ದಾರೆ. ಅದ್ರ ಬಗ್ಗೆ ಒಬ್ಬರು ಪ್ಯಾಸೆಂಜರ್ ನಿಂತಿದ್ದಾರೆ ಸಿ ಬಿ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ನಲ್ಲಿ.
ಸ್ನೇಹಿತರೆ, ಇಲ್ಲಿ ಹುಬ್ಬಳ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಿನಲ್ಲಿ
ಈ ಸ್ಟ್ರೈಕ್ ಬಗ್ಗೆ ಅವರನ್ನು ಮಾಡಬೇಕು ಬೇಡ ಅಂತ ಕೇಳ್ತೇನೆ.
ನಾನು ಸಾರ್ವಜನಿಕ ಪ್ರಯಾಣಿಕರನ್ನು
ತಮ್ಮ ಹೆಸರು ಸರ್?
ಶಿವಾನಂದ.
ಭೇಟಿಯಾದಾಗ ಅವರು
ಶಿವಾನಂದ. ಓಕೆ, ನೀವು ಎಲ್ಲಿ ಹೊಂಟ್ರಿ ಈಗ? ಎಲ್ಲಿ ಹೊಂಟ್ರಿ?
ಈಗ ನಾನು ಲಕ್ಷ್ಮೀ ಹೊಂಟಿದ್ದೆ ರೀ, ಒಂದು ಪಾರ್ಸಲ್ ಇತ್ತು ಹಾಕ್ನಂತ ಬಂದೆ.
ಹಾಂ ಹಾಂ ಈಗ ಅವರು ಸಾರಿಗೆ ನೌಕರರು ಮುಷ್ಕರ ಹೂಡಿದ್ದಾರೆ, ನಿಮಗೆ ಒಪ್ಪಿಗೆ ಐತಾ ಇಲ್ಲೋ?
ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ತ್ನಾಲ್ಕರ
ಹಾಂ, ಹೇಳಿ.
ಕಾರ್ಮಿಕರ ಮುಷ್ಕರಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಒಪ್ಪಿಗೆ ಇದೆ ಸರ್. ಸಾರಿಗೆ ನೌಕರರು ಮತ್ತು ಅವರು ಮುಷ್ಕರ ಮಾಡಾಕತ್ತಾರ ಅಂತಂದ್ರೆ ನಮ್ದು ಖಂಡಿತವಾಗಿ ಒಪ್ಪಿಗೆ ಇದೆ.
ಹಾಂ
ಆ್ಯಕ್ಚುಲಿ ಎಲ್ಲರಿಗೂ ತಮ್ಮ ತಮ್ಮ ಸಮಸ್ಯೆಗಳು ಇದ್ದೇ ಇರ್ತಾವೆ.
ಅವರು ಉಪಜೀವನ
ಹಾಂ
ಆ ರೀತಿಯಾಗಿ ಅವರು ತಮ್ಮ ಪ್ರಕಾರ ಅವ್ರು ಸ್ಟ್ರೈಕ್ ಮಾಡ್ತಾ ಇದಾರೆ ಅಂದ್ರೆ ಮಾಡಲಿ.
ಅವ್ರದ್ದು ಜೀವನ ಸಾಧನ
ಹಾಂ
ಈಗ ಸರ್ಕಾರನೂ ಕೊಟ್ಟಿರುವಂಥ ಭಾಗ್ಯಗಳು
ನಂಬಾಕಿ ಅವರಿಗೆ ಕೊಟ್ಟಿರುವಂಥ
ಹ್ಞೂ
ಏನು ಭಾಗ್ಯಗಳು ಕೊಟ್ಟಾರಲ್ಲ
ಹಾಂ
ಕಾರಣ ಅವರ
ಸಾರಿಗೆ ಸೌಲಭ್ಯ ಒಳಗಡೆ ಸ್ತ್ರೀ ಶಕ್ತಿ ಇದರ ಯೋಜನೆಗ,
ಸ್ಟ್ರೈಕ್ ಮೂಲಕ ಸರ್ಕಾರಕ್ಕೆ
ಹಾಂ
ಆ ಯೋಜನೆಯಿಂದ ಭಯಂಕರ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಆಗ್ತದೆ.
ತಪ್ಪು ಮೇಲೆ ಅಂತ
ಆ ರೀತಿ ಇಟ್ಕೊಂಡ್ರು ಸಹಿತ ಅವರು ತಮ್ಮ ಸೇವೆಯನ್ನ ಮುಂದಕ್ಕೆ ಬಳಸದೆ ಎಲ್ಲ
ಹಾಂ
ಅಂದರೆ ಈ
ಸರ್ವಿಸನ್ನು ಮಾಡ್ತಾ ಇದ್ದಾರೆ.
ಹಾಂ
ಬಟ್ ಅವ್ರ ಸಂಬಂಧ ನಾವು ಅವ್ರಿಗೆ ಬೇಕಾದಂಥ ಸೌಲಭ್ಯಗೋಸ್ಕರ ಅವ್ರು ಸ್ಟ್ರೈಕ್ ಮಾಡತ್ತಾರ ಅಂತಂದ್ರೆ ನಮ್ಮ ಜೊತೆಗೆ ಅವರು ಇದ್ದೇ ಇದೆ.
ಮುಷ್ಕರಕ್ಕೆ ಸಾರ್ವಜನಿಕ ಪ್ರಯಾಣಿಕರು ಕೂಡ ತಮ್ಮ
ಹಾಂ
ಆ್ಯಕ್ಚುಲಿ ಮೂವತ್ತೊಂದಕ್ಕೆ ಅವ್ರು ಮಾಡ್ತಾರಂದ್ರೆ ನಾವು ಎರಡು ದಿನ ಹೆಚ್ಚು ಕಡಿಮೆ ನಾವು ಏನು ಅನ್ನಿಸ್ಕೊಂಡು ಹೋಗ್ತೀವಿ.
ಸಹಮತವನ್ನು ವ್ಯಕ್ತಪಡಿಸುತ್ತಾರೆ.
ಅದಕ್ಕೇನು ಸಮಸ್ಯೆಗಳು ನಮ್ಗೇನು ಆಗಂಗಿಲ್ಲ.
ಹಾಂ
ಜನರ ಜೀವನದಾಗ ಏನಾದ್ರು ಸಮಸ್ಯೆಗಳು ಬಂದು ತಮ್ಮದೇ ಆದ ಕರ್ತವ್ಯ ಮಾಡ್ಬೇಕಂತಂದ್ರೆ ಅವ್ರಿಗೆ ಪರಿಷ್ಕರಣೆ ವೇತನ ಅವಶ್ಯಕತೆ ಇದೆ ಸರ್.
ಸಾರ್ವಜನಿಕ ಪ್ರಯಾಣಿಕರಿಗೆ ಈ ಚಾಲಕ ನಿರ್ವಾಹಕ ಸಿಬ್ಬಂದಿ
ಹಾಂ ಅಂದ್ರೆ ಅವರು ಅವರು ಕಠಿಣ ನೌಕರಿ ಮಾಡ್ತಾರ, ಒಂದು ಗಂಭೀರ ಒಂದು
ಬಹಳಷ್ಟು ತ್ಯಾಗ ಮಾಡಿ ತಮ್ಮ ಜೀವನವನ್ನು
ಹೌದೌದು, ಭಾಳ
ಅದಕ್ಕೆ
ಬೆಳಗಿನ
ಕಠಿಣವಾಗಿ ನೌಕರಿ ಮಾಡ್ತಾರ,
ಅವರಿಗೆ ಪ್ರತಿಫಲ
ಗಾಳಿಯೆಲ್ಲ
ಸಿಗ್ಬೇಕು ಸಿಗ್ಬೇಕು.
ಸಿಗಬೇಕನ್ನುವಂಥ ನಿಮ್ದು ಸಪೋರ್ಟ್
ಇರ್ತಿತ್ತು.
ಆ್ಯಕ್ಚುಲಿ ಅವ್ರ ಟೈಮಿಂಗ್ ಅನ್ನೋದು
ಐತಿ.
ಅಂಥವ್ರಿಗೆ ಹೆಚ್ಚಿಗೆ ಪಗಾರ ಕೊಡುವುದರಲ್ಲಿ ಏನು ತಪ್ಪು ನಿಮಗೆ
ಇರಂಗಿಲ್ಲ, ಹೆಚ್ಚು ಕಡಿಮೆ ಟೈಮ್ ಏನೋ ಇದ್ರು ಮಾಡ್ತಾರ.
ಹಾಂ
ಅಂತ ಅವರ ಒಂದು ವೇತನ ಡಿಮಾಂಡ್ ಇದೆ, ನಮ್ಮದು ಸಪೋರ್ಟ್
ಮಿಸ್ಟೇಕ್ ಆಗಿ ಏನೋ ಯಾರೋ ಒಬ್ರು ಕಂಡಕ್ಟರ್ ಬರಂಗಿಲ್ಲ, ಅವ್ರ ಡ್ಯೂಟಿ ಮುಗಿದಿರ್ತೈತಿ, ಅವ್ರು ಹಚ್ಚಿರ್ತಾರ, ಮತ್ತೆ ಅವ್ರು ಹೋಗ್ತಾರ, ಎಲ್ಲೋ
ಹಾಂ
ಇದೆ ಅಂತ ಹೇಳ್ತಾ ಇದ್ದಾರೆ.
ಇರ್ತೈತಿ. ಈ ಥರ ಅವರು ಸಮಸ್ಯೆಗಳು ಇದ್ದೇ ಇರ್ತಾವೆ ಸರ್.
ಹಾಂ ಓಕೆ, thank you.
ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನೀವು ಬ ಈಗ ಬಸ್ ಸ್ಟ್ಯಾಂಡ್ನಾಗ ಎಲ್ಲಿ ನಿಮ್ಮ ಹೆಸರು ರೀ?
ನೋಡಿರಿ, ಇದು ಈ
ನಂದೀಶ್ವರ ಸರ್.
ನೀವು ಯಾವ ಊರಿಗೆ ಹೊಂಟ್ರಿ ಈಗ?
ಪ್ರಯಾಣಿಕನು ಈ
ಯಾದಗಿರಿಗೆ ಹೋಗ್ಬೇಕಾಗಿತ್ತು.
ಯಾದಗಿರಿ ಹೊಂಟ್ರಿ.
ಮುಷ್ಕರಕ್ಕೆ ತನ್ನ
ಹೌದು.
ಇವರು ಸಾರಿಗೆ ನೌಕರರು ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ
ಬೆಂಬಲವನ್ನು ನೀಡುತ್ತಿದ್ದಾನೆ ಮತ್ತು ಈತ
ಹಾಂ ರೀ.
ಅವರು ವೇತನ ಪರಿಷ್ಕರಣೆಗಾಗಿ ಮುಷ್ಕರ ಹೂಡಿದ್ದಾರೆ,
K S R T C ಬಸ್ನಲ್ಲಿ
ಹಾಂ ರೀ.
ಮುಷ್ಕರಕ್ಕೆ ಕರೆ ನೀಡಿದ್ದಾರೆ.
ಅಡ್ಡಾಡ್ತಿರ್ತಾನೆ ಅಂತ ಹೇಳ್ತಾನೆ ಮತ್ತು
ಹಾಂ ರೀ.
ನಿಮಗೇನಾದ್ರು ತೊಂದರೆ ಆಗುತ್ತದೆ?
K S R T C bus ಬಗ್ಗೆ ಇವಂಗೆ ಭಾಳ ಪ್ರೀತಿ ಐತೆ ಅಂತ ಹೇಳ್ತಾನೆ.
ಸರ, ಈಗ ಹೆಣ್ಮಕ್ಳಿಗೆ ಫ್ರೀ ಟಿಕೆಟ್ ಮಾಡಿದ್ದಾರೆ.
ಹಾಂ
ಅದರಲ್ಲಿ ಮಾಡಿದ್ದು ತಪ್ಪಿಲ್ಲ ಸರ್.
ಈ ವಿಡಿಯೋ ನಿಮಗೆ
ಹಾಂ
ಮಾಡಿದ್ದಂತೆ ಅವರಿಗೆ ಒಂದು ಸ್ವಲ್ಪ ಬಸ್ ಬಿಡುಗಡೆ ಮಾಡಬೇಕು.
ಲೈಕ್ ಆದರೆ ಶೇರ್ ಮಾಡಿರಿ
ಹಾಂ
ಈಗ ಅದರಲ್ಲಿ ಲಾಸ್ ಇದೆ
ಎಲ್ಲ ಫ್ರೆಂಡ್ಸ್
ಹಾಂ
ಅಂತ ಗೊತ್ತಾದರೂ ಕೂಡ
ಮತ್ತು
ಹಾಂ
ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲನ್ನು.
ಅವರು ಫ್ರೀ ಟಿಕೆಟ್ ಮಾಡಿದ್ದಾರೆ.
ಹಾಂ
ಈಗ ಡ್ರೈವರ್ಸ್ಗಾಗಲಿ ಕಂಡಕ್ಟ್ರಿಗಾಗಲಿ ಎಷ್ಟೊಂದು ಕಷ್ಟ ಆಗಿದೆ.
ಹಾಂ ಹಾಂ
ಅದು ಭಾಳ ತಪ್ಪು ಸರ್. ಈಗ ಡ್ರೈವರಿಗೆ ಕನ್ನಡಿ ಕಾಣಿಸ್ಲಾರ್ದ ಅವರು ಒಂದು ಸ್ವಲ್ಪ ರೋಡ್ ಮೇಲೆ ತಿಪ್ಪಲ ಅದಾರ ಸರ್. ಹೇಳ್ಬಾರ್ದ ಹೇಳ್ಬೇಕಾ ಅಂತ ಡೌಟ್ದಲ್ಲೇ ಗಾಡಿ ನಡೆಸ್ತಿದಾರೆ ಸರ್ ಅವ್ರು.
ನೋಡಿ, ಈ ಈ ವ್ಯಕ್ತಿ ಕೂಡ
ಹಾಂ
ಇಲ್ಲ, ಅವ್ರು ಏನು ಅವರು ಕಂಡಕ್ಟ್ರಿಗಂತೂ ಸಪ್ರೇಟ್ ಸೀಟೇ ಸಿಗವಲ್ದು ಸರ್ ಅವ್ರಿಗೆ.
ಸಾರಿಗೆ ಮುಷ್ಕರಕ್ಕೆ ಬೆಂಬಲ
ಹಾಂ
ಅವರಿಗಂತೂ ಸಪ್ರೇಟ್ ಸೀಟೇ ಬುಕ್ ಆಗಿರುತ್ತೆ ಸರ್ ಅದು.
ನೀಡ್ತಿದ್ದಾನೆ.
ಹಾಂ
ಅವ್ರು ಆ ಸೀಟ್ ನಮ್ಮದು, ನಾವು ಟಿಕೆಟ್ ತೊಗೊಂಡೀವಿ, ನಮ್ಗೆ ಸಿದ್ದರಾಮಯ್ಯ ಅವರು ಇದು ಮಾಡ್ಯಾರ ಅಂತೇಳಿ ಅವರು ಕಂಡಕ್ಟರ್ ಜೋಡಿ ವಾದಿಸಿ ಅದ ಸೀಟ್ನಾಗ ಕುಂದಿರ್ತಾರೆ ಸರ್ ಅವರು.
ಹಾಂ ಹ್ಞೂ ಹಾಂ
ಪಾಪ ಎಷ್ಟೋ ಮುನ್ನೂರು ಆರುನೂರು ಕಿಲೋಮೀಟ್ರ್ ಡೇ ಡ್ಯೂಟಿದಾಗ ಹೋಗೋರಿಗೆ ಜಗ್ಗಿ ತಿಪ್ಪಲ ಇದೆ ಸರ್ ಅದ್ರಾಗ.
ಚಾಲಕ ನಿರ್ವಾಹಕ ಅವರು ಕಷ್ಟಪಡ್ತಿದ್ದಾರೆ.
ಹಾಂ
ಇವರಿಗೆ ಹೆಚ್ಚಿಗೆ ಸಂಬಳ ಕೊಡುವುದರಲ್ಲಿ ಏನಿದೆ?
ಈಗ ಬಸ್ ಅಷ್ಟೇ ಅಲ್ಲದೆ ಬಸ್ಸು ಡೋರ್ ಮುರಿಯೋದು, ಕಿಟಕಿ ಮುರಿಯೋದು ಇಂಥವೆಲ್ಲ ಮಾಡಿದರೆ ಅವು ಹೆಂಗೆ
ಸಾರ್ವಜನಿಕ ಪ್ರಯಾಣಿಕರ
ಈ ಮುಷ್ಕರಕ್ಕೆ ಸಪೋರ್ಟ್ ಕೊಡುವಂಥ ಹೌದು.
ಡಿಪೋ ಮ್ಯಾನೇಜರ್ ಕೇಳೋದು ಡ್ರೈವರ್ ಕಂಡಕ್ಟರ್ಗೆ ಸರ್. ಅದ್ರಾಗ ಏನಾರ ಮುರಿದಿದ್ದು ಆಯ್ತು, ತಪ್ಪು ನಿಮ್ದೈತಿ, ಅಷ್ಟು ಮಂದಿನ ಏರ್ಸ್ಕೋಬಾರ್ದು ಅಂತೇಳಿ ಡಿಪೋ ಮ್ಯಾನೇಜರು ಕಟ್ ಸ್ಯಾಲ್ರಿ ಕಟ್ ಮಾಡೋದು ಡ್ರೈವರ್ಸಿಗೆ ಸರ್.
ಜನ ಇಲ್ಲಿ ಕಂಡು ಬಂತು. ನಾನು ಭಾಳಷ್ಟು ಜನ ಕೇಳಿದಾಗ ಎಲ್ಲರೂ ಇಲ್ಲ ಆಗಲಿ ಬಿಡಿ ಸರ್ ಸ್ವಾಮಿ, ಇವರ ವೇತನ ಮತ್ತು ಮೂವತ್ತೆಂಟು ತಿಂಗಳು ಬಾಕಿ ಐತೆ ಅಂತೆ, ಅದನ್ನು ಕೊಡಲಿ,
ಇಷ್ಟು ಕಷ್ಟದಲ್ಲಿ ಅವರು ಗಾಡಿ ನಡ್ಸ್ಕೊಂತ ಇದು ಎಲ್ಲ ಮಾಡಿದ್ರ ಸರ್, ಸ್ಟ್ರೈಕ್ ಮಾಡ್ಲಾರ್ದ ಇನ್ನೇನು ಮಾಡ್ತಾರೆ ಸರ್?
ಹಾಂ, ಹೌದಾ?
ಸರ್ಕಾರ ಕೊಡಲಿಲ್ಲ ಅಂದರೆ ಮತ್ತೆ ಯಾರು ಕೊಡಬೇಕು ಅನ್ನುವಂಥ ಮಾತು ಕೇಳಿ ಬಂತು.
ಈಗ ನೀವು ನಿಮ್ಮದು ಈಗ ಆ ಸ್ಟ್ರೈಕ್ ಮಾಡಿದರೆ ನಿಮಗೇನು ನೀವು ಸಪೋರ್ಟ್ ಕೊಡ್ತೀರಾ ಅವ್ರಿಗೆ? ಯಾರಿಗೆ?
ಸರ್ ನಮ್ಮ ಸಪೋರ್ಟ್ ಸರ್, ನಾವು ಇರೋದು K S R T C lover sir.
ಸಾರಿಗೆ ನೌಕರರಿಗೆ? ಹಾಂ, ಹೌದಾ? ಹಾಂ, ಹೇಳಿ.
K S R T C lover sir. ನಾವು ಫಸ್ಟು ಬಸ್ ಅಂದ್ರೆ ಒಂದು ಸ್ವಲ್ಪ ಪ್ರೀತಿ ಇದೆ ಅದ್ರ ಮೇಲೆ.
ಹಾಂ ಹಾಂ
ಇವರಿಗೆ ಡ್ರೈವರ್ಸಿಗೆ ಒಂದು ಸ್ವಲ್ಪ ತೊಂದರೆ ಜಗ್ಗೆ ಸರ್.
ಹಾಂ
ಈಗ ಎದಕ್ಕಂದ್ರೆ ಇವ್ರು ಮಾಡೋ ಕೆಲಸಕ್ಕೆ ಎಲ್ಲರ ಗಾಡಿ ನಡಕ ಇದು ಆಗಿ ಟ್ರಬಲ್ ಕೊಟ್ಟು ನಿಂತು ಇದಾಗತ್ತಂದ್ರ ಇದು ಭಾಳ ಕಷ್ಟ ಸರ್ ಅವ್ರಿಗೆ.
ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ
ಹಾಂ
ಮೈನರ್ ರಿಪೇರ್ಸ್ ಅಂದ್ರೆ ಮಾಡ್ಕೋಬೋದು, ಅದು ಇಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ,
ಈಗ ಏನಾರ ಶೋರೂಮ್ ಕಡೆ ಹೋಗೋದು ಇಂಥವು ಆಗಿದ್ದು ಅಂದ್ರೆ ಅದು
ಹಾಂ
ಸಬ್ಸ್ಕ್ರೈಬ್ ಮಾಡಿ.
ಕಷ್ಟ ಸರ್.
ಹ್ಞೂ
ಮತ್ತು ನನ್ನ channel Ankush ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ದಯಮಾಡಿ.
ಇದು ಸರ್, ಇದು K S R T C ತಿಪ್ಲ. ಇದಕ್ಕಾಗಿ ನಾವು ಮೂವತ್ತೊಂದಕ್ಕೆ ಸ್ಟ್ರೈಕ್ ಮಾಡ್ಬೇಕಂತ ನಮ್ಮಲ್ಲಿ ವಿನಂತಿ.
Okay, thank you. ಈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಾರಿಗೆ ಮುಷ್ಕ್ ಸಾರಿಗೆ ಮುಷ್ಕರ ಸಾರಿಗೆ ನೌಕರರು ಹೂಡಿದ್ದಾರೆ.
ಇಂಥ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಸಪೋರ್ಟ್ ಸಿಗುತ್ತೆ. ನೋಡಿ, ಈ ಪ್ರಯಾಣಿಕನೂ ಸಹ ಅದೇ ಮಾತನ್ನು ಮಾತಾಡೋದು.
ತಾವು ಏನನ್ನು ಬಯಸ್ತೀರಿ? ಸಾರಿಗೆ ಮುಷ್ಕರ ಆಗಬಾರ್ದು ಏನು ಆಗಬೇಕು?
ಏ ಆಗ್ಬೇಕು ಸರ್, ಅವ್ರದ್ದು ಭಾಳ ಕಷ್ಟ ಐತೆ.
ಒಂದೆರಡು ದಿನ ಸ್ಟ್ರೈಕ್ ಆದರೆ ಏನು ತಪ್ಪಲ್ಲ, ಸರ್ಕಾರಕ್ಕೆ
ಹಾಂ
ಅವರು ಕಷ್ಟ ಪಡ್ತಾರೆ ಭಾಳ. ಹಗಲು ರಾತ್ರಿ ನೈಟ್ ಡ್ಯೂಟಿ ಮಾಡಿ
ಅವರ ಹೆಚ್ಚಿಗೆ ಪಗಾರ ಕೇಳೋದು ಏನು ತಪ್ಪಲ್ಲ
ಹಾಂ
ಮತ್ತು ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದಕ್ಕೆ ಅವ್ರಿಗೆ
ಅಂತ ಹೇಳ್ತಾನೆ ಹೇಳ್ತಾರೆ
ಹ್ಞೂ
ಭಾಳ ತೊಂದರೆ ಆಗೈತೆ.
ಹೇಳ್ತಾರೆ.
ಹಾಂ ಹಾಂ ಹಾಂ
ಹೆಚ್ಚಿಗೆ ಆಗಲಿ, ಅವ್ರಿಗೆ ಸಂಬಳ ಹೆಚ್ಚಿಗೆ ಆಗಲಿ, ಅವ್ರಿಗೆ ಸಪೋರ್ಟ್ ಕೊಡ್ತೀವಿ ನಾವು. ನಮಗೆ ಎರಡು ದಿನ ಕಮ್ಮಿ ಹೆಚ್ಚು ಕಮ್ಮಿ ಆಗಲಿ,
Please like, share and subscribe
ಹಾಂ
ನಮ್ಗೆ ತೊಂದರೆ ಆದರೂ ಅಷ್ಟೇ ನಾವು Support ಕೊಡ್ತೀವಿ.
YouTube channel.
ಹಾಂ.
ಆಯ್ತು ಸರ್.
ಮತ್ತು ಈ ಈ ಹೆಣ್ಮಕ್ಕಳಿಗೆ ಈಗ ಸರ್ಕಾರ ಫ್ರೀ ಕೊಟ್ಟೈತಿ, ಅದರ್ಲಿಂದ ಏನೋ ತೊಂದರೆ ಆಗ್ತಾ ತೊಂದರೆ ಆಗತೈತೋ ಏನು ಏನು ಒಳ್ಳೇದಾಗತೈತಿ?
ಹಾಂ ಸರ್, ಅದರಿಂದ ಆಗಿದೆ ಸರ್.
ಹಾಂ
ನಮ್ಗೆ ಜಾಬ್ನವ್ರಿಗೆ ಟೈಮಿಂಗ್ ಟು ಟೈಮಿಂಗ್ ಹೋಗಕ್ಕೆ ಬರಲ್ಲ, ಬರೋಕೆ ಬರಲ್ಲ.
ಬಹುಶಃ
ಹಾಂ
ಅದ್ರ ಸಲುವಾಗಿ ಆದರೂ ಭಾಳ ತೊಂದರೆ ಆಗೈತೆ.
ದಿನಾಂಕ ಮೂವತ್ತೊಂದು ಹನ್ನೆರಡು
ಹಾಂ.
ಅದಕ್ಕೆ ಏನಾರ ಅನುಕೂಲ ಮಾಡ್ಬೇಕು.
ಇಪ್ಪತ್ತ್ನಾಲ್ಕರಂದು
ಒಟ್ಟು ನೀವು ಸಾರಿಗೆ ನೌಕರರಿಗೆ ಸಪೋರ್ಟ್ ಕೊಡ್ತೀರ ಅಂದಂಗೆ ಆಯಿತು.
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ.
ಮುಷ್ಕರ ಆಗುವುದರಲ್ಲಿ ತಪ್ಪು
ಓಕೆ, thank you.
ಎರಡು ದಿನ ತೊಂದರೆ ಆದರೂ ಸರ್ ನಾವು.
ಗ್ಯಾರಂಟಿ ಅನಿಸುತ್ತೆ.
ಹಾಂ, ಓಕೆ, thank you.
ಒಂದು ವೇಳೆ ಸರ್ಕಾರ ಮಾತುಕತೆ ಕರೆದು ಬಗೆಹರಿಸಿದರೆ ಒಳ್ಳೆಯದು. ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಸ್ಥಿತಿ ಬರಬಾರ್ದು. Thank you.